ತಾತ, ನಿಂಗೆ ಎಷ್ಟು ವರ್ಷ?
85 ನಡೀತದೆ. 5 ವರ್ಷ ಆಗಿತ್ತು ನನಗೆ.
ತಾತ, ಹೆಂಗ್ ಕಲ್ತ್ಕೊಂಡೆ ಇದು ಬರ್ಲ ಕಟ್ಟದ?
ನಾನು ನಮ್ಮೂರಲ್ಲಿ ತಾಲೂಕಲ್ಲಿ ಅವರಲ್ಲ, ನಮ್ಮೂರಲ್ಲಿ ಎಲ್ಲ ಅವರಲ್ಲೋ, ನಿಮ್ಮೂರಲ್ಲಿ ಎಲ್ಲ ಅವ್ರು ನನ್ನ ಕೆಲಸ ಮಾಡಿಬಿಟ್ರೆ ಅವರು ಉಚ್ಚ ಕೊಡ್ತಾರೆ.
ಹಾ.
ನಾನು ಯಾರಿಗೂ ಹೇಳ್ಕೊಡ್ಲಿಲ್ಲ, ನಾನೇ ಕಲ್ತ್ಕೊಂಡೆ. ಗೂಡೆ ಯಾತ.
ಎಷ್ಟು ವರ್ಷದ ಹುಡುಗ್ನಲ್ಲಿ ಕಲ್ತ್ಕೊಂಡೆ?
5 ವರ್ಷ ಅಷ್ಟೇ. 3 ವರ್ಷಕ್ಕೆಲ್ಲ ಕಲ್ತ್ಕೊಂಡ್ಬಿಟ್ಟಿದೆ. ಚಿಕ್ಕ ಹುಡುಗ ಅಲ್ಲೆಲ್ಲ ಅನ್ನೋರು ಮನೇಲೆಲ್ಲೂ ಮನೆಗೆ ಹುಲ್ಲೊದಿಸೋದು, ಮೆದೆ ಹಾಕೋದು, ನೀರು ಹಾಕೋದು, ಗೂಡು ಎತ್ತೋದು, ಯಾತ ಎತ್ತೋದು, ಕುರಿ ಮೇಯ್ಸೋದು, ದನ ಮೇಯ್ಸೋದು, ಕಡಲೆಕಾಯಿ ಹೊಡಿಯೋದು, ಎಲ್ಲನೂ ಮಾಡಿಯಾ? ಎಲ್ಲ ರಾತ್ರಿ ತಗಟೆ ಹೊಡಿ, ರಾತ್ರಿಯಲ್ಲಿ ಹಸು ಮಾಡ್ತಾವೆ, ಎಲ್ಲ ಮಾಡಿದ್ದೀವಿ.
ಎಂಡ ಗಿಂಡ ಹೊಡೆದಿದ್ಯಾ?
ಹಾಂ, ಎಂಡ ಏನಿಲ್ಲ.
ಹಾಲು ಜಾಸ್ತಿ ಕುಡ್ದಿದ್ಯಾ?
ಹಾಂ, ಎಳ್ನೀರು, ಮಜ್ಜಿಗೆ, ಆಮೇಲೆ ಮರಿ ಮಾಂಸ ಹಿಂಗೆ ತಿನ್ನೋದು. ಎಂಡ ಪಾಡ ಸರಪು ಏನಿಲ್ಲ.
ಬೀಡಿ ಗಿಡಿ?
ಏನಿಲ್ಲ. ಎಳ್ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು, ಟಾನಿಕ್ಕು, ಹಣ್ಣು ಹಂಪ್ಲ ತಿನ್ನಬೇಕು, ಆಳ್ಸಿ ತಾಕತ್ತು ಬರ್ತದೆ.
ಇವಾಗ
ಪಾನ್ ಪರಾಕು ಸರಪು ಕುಡಿದ್ರೆ ಬಿಡಿಸಿದ್ರೆ ಡೌ ಔಟು.
ಇವಾಗ ಕಾಯಿಲೆ ಗೀಲೆ ಏನಾರು ಇದ್ದತೆ?
ಏನೂ ಇಲ್ಲ, ಕಾಯಿಲೆಗೆ ಏನಿಲ್ಲ. 85 ವರ್ಷ ಆಗದೆ.
BP sugar ಏನಾರು ಇದ್ದತೆ?
ಏನಿಲ್ಲ, BP sugar ಏನೂ ಇಲ್ಲ. 100 ಕುರಿ ಮೇಯಿಸ್ತೆ, 100 ಕಡಲೆ, 100 ಮೂಟೆ ಕಡಲೆಕಾಯಿ ಹೊಡಿಯನಿ, ಜೊತೆ ಬದನೆಕಾಯಿ, ಟೊಮಟೆ ಹಣ್ಣು ಎಲ್ಲ ಹೊಡಿಯನಿ.
ಬೆಂಗಳೂರಿಗೆ.
ಇದೇನ್ ಬರ್ಲಂದಾರು?
ಸೀರೆ ಬರಲು ಕಟ್ತಾ ಇದ್ದೀನಿ ಕಸ ಗುಡ್ಸೋಕ್ಕೆ. ಸೊಸೆ ಕಟ್ಟು ಕಸ ಗುಡಿಸ್ಬೇಕು ಅದು, ಅದಕ್ಕೆ ಕಟ್ತಾ ಇದ್ದೀನಿ ಕುತ್ಕೊಂಡು ಏನು ಕೆಲಸ ಅಂತ.
ಎಷ್ಟ್ ಬರ್ಲ ಕಟ್ಟಿದಿ?
4 ಬರ್ಲು ಕಟ್ಟೀನಿ, ಇನ್ನು 2 ಆಯ್ತವೆ.
ಮೊದ್ಲೆಲ್ಲ ಹಿಂಗೆ ಕಟ್ವಾ?
ಮೊದಲು ಎಲ್ಲ ಕಟ್ಟಿ ಎಲ್ಲ ಪೂರೈಸ್ಬಿಟ್ಟು ಇವಾಗ ಸುಮ್ಮನೆ ಕೂತೀನಿ. ಹುಲ್ಲು ಮೊಟ್ಟೆ ಕಟ್ಟೋದು, ಮೊಟ್ಟೆ ಎಣೆಯೋದು, ಗುಡ್ಲು ಹಾಕೋದು, ಆಮೇಲೆ ತಕ್ಕಡಿ ಕಟ್ಟೋದು, ಚಾಕಿ ಕಟ್ಟೋದು ಎಲ್ಲ ಮಾಡಿದ್ದೀನಿ.